ಹೇಳು ನೀನು ಹೆಮ್ಮೆಯಿಂದ, ದೇಶ ನನ್ನ ಉಸಿರು, ನನ್ನ ಪ್ರಾಣ ಭಾರತ. ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರು.
ನಮಸ್ಕಾರ ವೀಕ್ಷಕರೇ, ಯಗವಕೋಟೆ ಶಾಲೆಯಲ್ಲಿ 2025-26ನೇ ಸಾಲಿನ ಎಫ್ಎಲ್ಎನ್ ಕಲಿಕಾ ಹಬ್ಬ. ಚಿಂತಾಮಣಿ ತಾಲೂಕಿನ ಯಗವಕೋಟೆ ಕ್ಲಸ್ಟರ್ನ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಲಿಕಾ ಹಬ್ಬವನ್ನು ಶ್ರೀ ಸರಸ್ವತಿ ದೇವಿಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಪ್ರಾರ್ಥನೆಯನ್ನು ಶಿಕ್ಷಕ ಮನೂರವರು ನೆರವೇರಿಸಿದರು. ಯಗವಕೋಟೆ ಕ್ಲಸ್ಟರ್ ಸಿಆರ್ಪಿ ಅಬ್ದುಲ್ ಆಸಿಫ್ ಜೇರ್ ಅವರು ಬಂದಿರುವ ಎಲ್ಲ ಅತಿಥಿಗಳಿಗೆ ಸ್ವಾಗತಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ವೆಂಕಟೇಶ್ ವಹಿಸಿದ್ದರು. ಪ್ರಾಸ್ತಾವಿಕ ನುಡಿಗಳನ್ನು ವೈಕುರುಪ್ಪಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಶಿವಾರೆಡ್ಡಿರವರು ನುಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ತಳಗವಾರ ಸಿಆರ್ಪಿ ರವಿ, ಇರಗಂಪಲ್ಲಿ ಸಿಆರ್ಪಿ ಬಾಲಾಜಿರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಎಂ ಗೊಲ್ಲಹಳ್ಳಿ ಸಿಆರ್ಪಿ ನರಸಿಂಹಪ್ಪ, ನಂದಿಗಾನಹಳ್ಳಿ ಸಿಆರ್ಪಿ ಮಂಜುನಾಥ್, ಬಟ್ಲಹಳ್ಳಿ ಸಿಆರ್ಪಿ ಸರೋಜಮ್ಮ, ಸರ್ಕಾರಿ ಪ್ರೌಢಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಹೇಮಾವತಿ, ತುಮಲಹಳ್ಳಿ ಎಸ್ಡಿಎಂಸಿ ಅಧ್ಯಕ್ಷರಾದ ಮುನಿರಾಜು ಸೇರಿದಂತೆ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಬರುವ 12 ಶಾಲೆಗಳ ಶಾಲಾ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಪೋಷಕರು ಉಪಸ್ಥಿತರಿದ್ದರು. ಕಲಿಕಾ ಹಬ್ಬದ ಚಟುವಟಿಕೆಗಳಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಬಹುಮಾನಗಳನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಪೆದ್ದೂರು ಶಾಲೆಯ ಶಿಕ್ಷಕ ವೆಂಕಟೇಶ್ ರವರು ನೆರವೇರಿಸಿದರು. ವಂದನಾರ್ಪಣೆಯನ್ನು ವೈಕುರುಪ್ಪಲ್ಲಿ ಶಾಲೆಯ ಶಿಕ್ಷಕ ಲಕ್ಷ್ಮೀನಾರಾಯಣರವರು ನೆರವೇರಿಸಿದರು. ಕಾರ್ಯಕ್ರಮದ ಅಂಗವಾಗಿ ವೇದಿಕೆ ಬಹಳ ಸೊಗಸಾಗಿ ಸಿಂಗರಿಸಿರುವ ದೃಶ್ಯ ಗಮನಿಸಬಹುದು.
ಎಲ್ಲ ಶಿಕ್ಷಕರು ಕೂಡ ಬದಲಾವಣೆ ಆಗಿ ಶಾಲೆಗಳಲ್ಲಿ ಎಲ್ಲ ಚಟುವಟಿಕೆ ಆಧಾರಿತ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ನಾವು ಶಿಕ್ಷಕರಾಗಿರ್ತಕ್ಕಂಥವರು ಯಾರೂ ಕೂಡ ಮಕ್ಕಳು ಒಳ್ಳೆಯ ಜ್ಞಾನವಂತರಾಗಬೇಕು, ಒಳ್ಳೆಯ ಬುದ್ಧಿವಂತರಾಗಬೇಕು, ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕು, ಉತ್ತಮ ವ್ಯಕ್ತಿಗಳಾಗಿ ಸಮಾಜದಲ್ಲಿ ಮಾರ್ಪಾಟು ಮಾಡಬೇಕು, ಒಳ್ಳೊಳ್ಳೆಯ ಸ್ಥಾನಗಳಿಗೆ ಹೋಗಬೇಕು ಅಂತ ಗುರಿ ಇಟ್ಕೊಂಡು ನಮ್ಮ ಶಿಕ್ಷಕರು ಶಾಲೆಗಳಲ್ಲಿ ಬೋಧನೆ ಮಾಡ್ತಾ ಇರ್ತಾರೆ. ಅಂದರೆ ಉತ್ತಮ ವ್ಯಕ್ತಿಗಳನ್ನು ರೂಪಿಸೋದರ ಜೊತೆಗೆ ಉತ್ತಮ ಹೆಜ್ಜೆಗಳನ್ನು ಕೂಡ ಇಡ್ತಾ ಇರ್ತಾರೆ. ನಮ್ಮ ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳಿದ್ದಾರೆ, ಸ್ವಾಮಿ ವಿವೇಕಾನಂದರು, ದಯವಿಟ್ಟು ಮಕ್ಕಳು ಸುಮ್ಮನೆ ಇರಬೇಕು, ಒಂದು ಮಾತನ್ನು ಹೇಳಿದ್ದಾರೆ. ಓ ಮನುಜ, ಓ ಮನುಜ, ನೀನು ಜಗತ್ತಿಗೆ ಬಂದಿರುವುದು ನಿಜ, ನೀನು ಜಗತ್ತಿಗೆ ಬಂದಿರುವುದು ನಿಜ, ನೀನು ಸಾಯುವುದು ಕೂಡ ಸತ್ಯ. ಆದರೆ ಹೋಗುವಾಗ ಹಾಗೆಯೇ ಹೋದರೆ ಪ್ರಯೋಜನವಿಲ್ಲ. ಹೋಗುವಾಗ ನಿನ್ನ ಹೆಜ್ಜೆಯ ಗುರುತುಗಳನ್ನು ಬಿಟ್ಟು ಹೋಗು, ಆಗ ನಿನ್ನ ಜೀವನ ಸಾರ್ಥಕಮಯ ಸಂತಸಮಯ ಜೀವನ ಆಗ್ತದೆ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ.
ಗಮನಿಸಿ, ಅವರು ನಾಲ್ಕು ಹಂತ ಪಾಲಿಸಿರ್ತಾರೆ. ಮೊದಲನೇದು ಒಂದು ಯೋಜನೆ ಹಾಕೊಂಡಿರ್ತಾರೆ, ಎರಡನೇದು ಕಾರ್ಯಗತ ಮಾಡ್ತಾರೆ, ಮೂರನೇದು ಫೀಡ್ಬ್ಯಾಕ್ ಮೌಲ್ಯಮಾಪನ ಮಾಡ್ತಾರೆ, ನಾಲ್ಕನೇದು ಫೀಡ್ಬ್ಯಾಕ್ ಅದನ್ನು ತಗೊಳ್ತಾರೆ.
Bluetooth disconnected.
ಈ ರೀತಿಯಾಗಿ ನಾಲ್ಕು ಹಂತಗಳಲ್ಲಿ ಯಾರು ಈ ನಾಲ್ಕು ಹಂತಗಳನ್ನ ಪಾಲಿಸ್ತಾರೆ ಅವರು ಯಶಸ್ವಿ ಪುರುಷರಾಗ್ತಾರೆ. ಬಹಳ ಸಿಂಪಲ್. ಒಂದು ಉದಾಹರಣೆ ಕೊಡ್ತೀನಿ, ನಿಮ್ಗೆ ಚೆನ್ನಾಗಿ ಅರ್ಥ ಆಗತ್ತೆ. ತಾಯಿ ಹಿಂದಿನ ದಿನ ರಾತ್ರಿ ಮನೆಯಲ್ಲಿರುವಂಥ ಸಂಪನ್ಮೂಲಗಳನ್ನು ಬಳಸ್ಕೊಂಡು ನಾಳೆ ಬೆಳಿಗ್ಗೆ ಏನ್ ಟಿಫನ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾಳೆ. ಅದು ಯೋಜನೆ. ಬೆಳಿಗ್ಗೆ ಎದ್ದು ಅಡುಗೆ ಮನೆಯಲ್ಲಿ ಇರುವಂಥ ಸಂಪನ್ಮೂಲಗಳು, ತರಕಾರಿ ಮತ್ತು ವಸ್ತುಗಳನ್ನು ಉಪಯೋಗಿಸ್ಕೊಂಡು ಒಂದು ರುಚಿಕಟ್ಟಾದ ಒಂದು ತಿಂಡಿಯನ್ನು ತಯಾರು ಮಾಡ್ತಾಳೆ. ಸೊ ಅದು ಕಾರ್ಯಗತ. ಮೂರನೇ ಹಂತ ತಟ್ಟೆಯಲ್ಲಿ ಹಾಕ್ಬಿಟ್ಟು ಕಾಯ್ತಿರ್ತಾಳೆ. ಏನಕ್ಕೆ? ಮೌಲ್ಯಮಾಪನಕ್ಕೆ. ನಾನು ಮಾಡಿರುವಂಥ ಯೋಜನೆ ಮತ್ತು ಕಾರ್ಯಗತ ಯಶಸ್ವಿ ಆಗಿದೆಯಾ ಅಂತ. ಎಲ್ಲರ ತಟ್ಟೆಯಲ್ಲಿ ಖಾಲಿಯಾಗಿ ರುಚಿಯಾಗಿದೆ ಅಂತ ಫೀಡ್ಬ್ಯಾಕ್ ಬಂದ್ರೆ ಇನ್ನ ಇಂಪ್ರೂವ್ ಮಾಡೋಕ್ಕಾಗತ್ತಾ ಅಥವಾ ಚೆನ್ನಾಗಿಲ್ಲದೆ ಆದ್ರೆ ಏನ್ ಮಾಡ್ಬೇಕಾಗಿತ್ತು ಅಂತ. ಇದೊಂದು ಸರ್ಕಲ್. ನಮ್ಮ ಶಾಲೆಗಳಲ್ಲಿ ಕೂಡ ಈ ನಾಲ್ಕು ಹಂತಗಳನ್ನು ಬಳಸ್ತಾ ಇರ್ತೀವಿ. ನಾವೆಲ್ಲ ಶಿಕ್ಷಕರು ಒಂದು ಪ್ಲಾನಿಂಗ್ನಲ್ಲಿ ಬಂದು ಶಾಲೆಯಲ್ಲಿ ನಮಗಿರುವಂಥ ಸಂಪನ್ಮೂಲಗಳನ್ನು ಬಳಸಿಕೊಂಡು ಮಕ್ಕಳಿಗೆ ಪಾಠವನ್ನು ಮಾಡಿರ್ತೀವಿ. ಇವತ್ತು ನಾವಿಲ್ಲಿ ಸೇರಿರುವುದು ಮೌಲ್ಯಮಾಪನಕ್ಕೆ. ಮೌಲ್ಯಮಾಪನ ಅನ್ನೋದು ನಾವು ನಮ್ಮನ್ನ ಪರೀಕ್ಷೆ ಮಾಡ್ಕೊಳ್ತಾ ಇರುವಂತ ಒಂದು ಹಂತ. ಜೂನಿಂದ ನಾವೇನ್ ನಿಮ್ಮ ಮಕ್ಕಳಿಗೆ ನಾವೇನು ಹೇಳ್ಕೊಟ್ಟಿದ್ದೀವಿ ಅದು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿದೆ ಅಂತ ನಮ್ಮನ್ನ ಪರೀಕ್ಷೆ ಮಾಡ್ಕೊಳ್ತಾ ಇದ್ದೀವಿ. ಯಾವತ್ತು ಮೌಲ್ಯಮಾಪನ ಅನ್ನೋದು ಹಬ್ಬದ ರೀತಿ ಇರಬೇಕು. ಅದಕ್ಕೋಸ್ಕರನೇ ಕಲಿಕಾ ಹಬ್ಬ ಅಂತ ಮಾಡಿರೋದು.
FLN ಕಲಿಕಾ ಹಬ್ಬವನ್ನು ಹಮ್ಮಿಕೊಂಡಿದ್ದು ಬಹಳಷ್ಟು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರ್ತಾರೆ. FLN ಅಂದರೆ ಈಗಾಗಲೇ ನಮ್ಮ ರವಿ ಸರ್ ತುಂಬ ಹೇಳಿದ್ದಾರೆ, ತುಂಬ ಚೆನ್ನಾಗಿ ಹೇಳಿದ್ರು. ಏನಪ್ಪ ಅಂದರೆ 1999 2000 ಆ ಸಮಯದಲ್ಲಿ ವಿದ್ಯಾರ್ಥಿಗಳು, ಅದರಲ್ಲಿ ಬಹುಮುಖ್ಯವಾಗಿ ಸರ್ಕಾರಿ ಶಾಲೆಗಳ ಒಂದು ವಿದ್ಯಾರ್ಥಿಗಳಲ್ಲಿ SSLC ಫಲಿತಾಂಶವನ್ನು ಉತ್ತಮಪಡಿಸುವ ನಿಟ್ಟಿನಲ್ಲಿ ಕಾಕಾಮ ಅಂತ ಬಂತು. ಫಸ್ಟ್ ಇದು ಕಲಿಕಾ ಕನಿಷ್ಠ ಮಟ್ಟಗಳು ಅಂತ, ಮಿನಿಮಮ್ ಲೆವೆಲ್ ಆಫ್ ಲರ್ನಿಂಗ್ ಅಂತ, MLL ಅಥವಾ ಕಾಕಾಮ ಅಂತ ಬಂತು. ಆ ಕಾಕಾಮನ ಮುಂದುವರಿದ ರೂಪವೇ ಈ ಒಂದು FLN, fundamental literacy and numeracy. ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಜೂನಿಂದ ನಿಮ್ಮ ಶಾಲೆಗಳಲ್ಲಿ ನಿಮ್ಮ ಶಿಕ್ಷಕರು ಯಾರು 1ರಿಂದ 5ನೇ ತರಗತಿ ಒಳಗಡೆ ಕಲಿಕೆಯಲ್ಲಿ ಹಿಂದುಳಿದಿರ್ತಾರೋ ಅಂಥ ಮಕ್ಕಳಿಗೆ ಪರಿಹಾರ ರೆಮಿಡಿಯಲ್ ಟೀಚಿಂಗ್ ಅನ್ನು ಮಾಡಿ, ಪರಿಹಾರ ಬೋಧನೆ ಮಾಡಿ ಬೆಳಗ್ಗೆ ಹಾಗೂ ಸಂಜೆ ಅವಧಿಗಳಲ್ಲಿ ಅವರಿಗೆ ತುಂಬ ಸರಳವಾಗಿರ್ತಕ್ಕಂಥ ಕಾನ್ಸೆಪ್ಟು. ಒಬ್ಬ ವ್ಯಕ್ತಿ ವಿದ್ಯಾವಂತ ಅಂತ ಹೆಂಗ್ ಕರಿತೀವಿ ನಾವು, ಅವನಿಗೆ ಏನ್ ಬರ್ಬೇಕಪ್ಪ ಅಂದ್ರೆ ಮೊದಲನೇದು ಶುದ್ಧ ಓದು, ಸ್ಪಷ್ಟ ಬರಹ, ಸರಳ ಗಣಿತ. ಶುದ್ಧ ಓದು, ಸ್ಪಷ್ಟ ಬರಹ, ಸರಳ ಗಣಿತ, ಈ ಮೂರು ಬಂದ್ರೆ ಅವನೊಬ್ಬ ವಿದ್ಯಾವಂತ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಸೊ ಆ